ಎಷ್ಟು ಮಂದಿ ಅದಾರ?
ಅದ್ ಕೇಳ್ಯಾರಿ ಅವ್ರು.
ಇದನ್ನು ಕೂಡ ಹದಿನೆಂಟರದೊಳಗೆ ಅಂತ ಕೇಳ್ಯಾರ ಅವ್ರು.
ಹದಿನೆಂಟರ ಒಳಗೆ ಅಂತ ಇಬ್ಬರು ಕೇಳ್ಯಾರಿ.
ನನ್ನ ಆತ್ಮೀಯ ಬಂಧುಗಳು ವಿಚಾರ ಮಾಡ್ರಿ.
ಮಾಡ್ರಿ.
ಹೊನ್ನೂರ, ಶಿರಡೋಣ, ಮುಂಡಗನೂರ, ಕೊಣ್ಣೂರ, ಹುಲಜಂತಿ,
ಹಾ
ನಾಗಠಾಣ, ಇವು ನಮ್ಮ ಹಾಲು ಮತ್ತು ಮಠ ಮನೆಗೆ ಸಂಬಂಧ ಪಡ್ತಾವ.
ಹೌದು, ಹಂಗ್ರಿ.
ಇವ್ರು ಒಯ್ದು ಹೊನ್ನೂರು ಒಯ್ದು ಹದಿನೆಂಟರಾಗ
ಸರ ಹದಿನೆಂಟು ಹತ್ತೊಂಬತ್ತು ದಿನ
ಒಯ್ದಿಟ್ಟಾರಿ. ಸರ್ ಅವ್ರ, ನೀವು ಮೊದಲ ಪ್ರಶ್ನೆ ಅನ್ನೋದು ಕಲೀರಿ.
ಕಲೀರಿ.
ಪ್ರಶ್ನೆ ಅಂತೀರಿ ನೀವು, ಪ್ರಶ್ನೆ
ಹಾ ಹಾ
ಅದು ಪ್ರಶ್ನೆ ಅಂದ್ರ ಇಂಗ್ಲಿಷ್ದೊಳಗ್ ಕ್ವಶನ್ ಅಂತೇಳಿ ಹಿಂಗರೆ ಅನ್ರಿ.
ಹಾ
ಅದು ಪ್ರಶ್ನೆ ಅಂತೀರಿ, ಇದು ಒಯ್ದು ಹಾಲು ಮತ್ತು ಒಯ್ದು ಹದಿನೆಂಟರದಾಗ ಸೇರಿಸ್ತೀರಿ.
ಹಂಗ್ರಿ ಸರ್ಗಳ, ದೊಡ್ಡ ಸರ್ಗಳು ನೀವು. ಹೆಸರು ತಿನ್ನ ಕೇಳ್ತೇವ್ ನಾವು ಕ್ಯಾಸೆಟ್ನಾಗ.
ಮನೆ ಬೆಳಕಿಗೆ ಬಂದಿರ್ತಕ್ಕಂಥ ಹುಡುಗಿ ಇಷ್ಟು ಚಂದ ಮಾತಾಡಕತ್ತದ, ನಿಮ್ಮ ತಲೆನೇ ಅದ್ರಾಗೆ ಬೆಳಗೈತು, ನಿಮಗ್ ಪ್ರಶ್ನೆನೇ ಅಲ್ಲಕ್ ಬರ್ಲಾಗ್ಯದ.
ಹಾ
ನೀವ್ ಯಾಕ ನೀವ್ ಯಾತ್ರ ಮಾಸ್ತರ್ ನಾನು?
ಹಂಗ್ರಿ ಸರ್ಗಳ,
ಆ
ತಗೊಳ್ಳಿ, ಕೆಟ್ಟ ಹೋಗ್ಯದ್ರಿ ಅದು.
ಇಲ್ಲ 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 ಇಲ್ಲ, ಅವರು ನೀವು ಮೊದಲು ವ್ಯಾಕರಣ ಶುದ್ಧಾಗಿ ಮಾತಾಡೋದು ಕಲೀರಿ.
ಹೌದು ಹೌದು,
ಅವ್ರು ಮುತ್ಯಾರಿ ನಡೀತದ, ಅವ್ರಿಗೆ ಹೋಳಿಗೆ ಉಂಡಿರ್ತಾರ, ತುಪ್ಪ ಉಂಡಿರ್ತಾರ, ಅವ್ರು ಹ್ಯಾಂಗ ಮಾತಾಡೋದು ನಡೀತದ ಅವ್ರಿಗೆ.
ಬರ್ದಿರ್ತಾರ್ರಿ ಮುತ್ತನ್ ಗುಡ್ಡಂದು.
ಅವರು ಕರೆ ಅವ್ರು ಮಾತಾಡ್ದಂಗ ದಯವಿಟ್ಟು ಗುರುಗಳ ನೀವು ಮಾತಾಡಕ್ ಹೋಗ್ಬೇಡ್ರಿ.
ಹೌದು ಹೌದು,
ನೀವು ಶುದ್ಧವಾಗಿ ಮಾತಾಡ್ರಿ, ನಮ್ಮಂತವ್ರಿಗೆ ಒಂದು ದಾರಿ ಆಗ್ತದ.
ಹಾ ಹಾ
ನೀವೇ ಪ್ರಶ್ನೆ ಒಯ್ದು ಪ್ರಶ್ನೆ ಆ ಮುನ್ನೂರು ಒಯ್ದು ಹದಿನೆಂಟರಾಗ
ಹಂಗ್ರಿ
ಮುನ್ನೂರ ಹದಿನೆಂಟರಾಗ ಬರ್ತದ.
ಏನ್ ಮಾತಾಡ್ತೀರಿ ಸರ್ಗಳ?
ಮುನ್ನೂರ ಹುಲಿಜಯಂತಿ ಶಿರಡೋಣ ಹದಿನೆಂಟರಾಗ ಬರ್ತದ.
ಹಾ ಹೆಂಗ್ ಬರ್ತೀರಿ?
ನೀವು ಇಪ್ಪತ್ತು ವರ್ಷನ ಹತ್ತಕ್ಕ ಸಿಗಿಬಿದ್ದು ಇದಕ್ಕೆ ಇದ್ರ ಕಾಲಾಗಿ ಒದ್ದಾಡಿರಿ ನೀವು ಇಲ್ಲಿ.
ಹೌದು ಹೌದು,
ಹಾ ಹಿಂಗ ಮಾತಾಡಿ ಒದ್ದಾಡಿರಿ ನೀವು.
ಮಾತಾಡ್ರಿ ನೀವು.
ಮತ್ತು ಒದ್ದಾಡೋದು ಮಾಡಕ್ ಹೋಗ್ಬೇಡ್ರಪ್ಪ, ದಯವಿಟ್ಟು ಪಾರಾಗಿ ಹೋಗೋದು ಮಾಡ್ರಿ.
ಹೌದು ಹೌದು,
ಆ ಇಲ್ಲಿ ಕೇಳಲ್ಲ ಅಕ್ಕ, ಶುದ್ಧವಾಗಿ ಕೇಳ್ರಿ.
ಬರನ ಬರ್ನ ಪರ್ಫೆಕ್ಟ್ ಕೇಳ್ತಾರ. ಹೌದು ಹೌದು.
ಇನ್ನ ಒಂದು ಕೇಳ್ಯಾರ ಅವರು,
ಏನ್ರಿ ಇನ್ನೊಂದು?
ಶಿವ ಪಾರ್ವತಿ ಮುಂದ ಪಾರ್ವತಿ ಹೊಟ್ಟಿಲೆ ಆ ಮಕ್ಕಳು ಹುಟ್ಟಿ ಬಂದಾರ.
ಹಾ ಹಾ ಹಾ
ಪಾರ್ವತಿಗೆ ಎರಡೇ ಮಕ್ಕಳು ಅದಾರ. ಯಾರು?
ಯಾರೇ?
ಗಣಪತಿ, ಷಣ್ಮುಖ.
ಗಣಪತಿ ಮತ್ತು ಸನ್ಮುಖ. ಹೌದು.
ಇಬ್ಬರೇ ಮಕ್ಕಳು ಅದಾರ. ಮತ್ತೆ ಎಲ್ಲಿಂದ ಮಕ್ಕಳು ಬರ್ತಾರ?
ಹಾ.
ದಯವಿಟ್ಟು ನೀವೇನ್ ಕೇಳಿರಲ್ಲ ಅದ್ರಾಗ ನನಗ್ ಒಂದು ಸಿಕ್ಕಲ್ಲ.
ಹೇಳ್ರಿಪ್ಪ ಅಂತ ಸಿಕ್ಕಿದ್ದು.
ಶಿವನ ಕುಲದೇವರು ಯಾರಂತೇಳಿ ಕೇಳಿರಲ್ಲ.
ಹೌದು.
ಶಿವನ ಕುಲದೇವರು ಯಾರಂತ ಕೇಳಿದ್ರ ಆ ಬೃಹಸ್ಪತಿ ತಂದೆ ಅಂಗಿರಸ.
ಹೌದು. ಬೃಹಸ್ಪತಿ.
ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ.
ಹೌದು ಹೌದು.
ಎಷ್ಟು ಕೋಟಿ? ಮೂವತ್ತ್ ಮೂರು ಕೋಟಿ.
ಕೋಟಿ.
ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ. ಬೃಹಸ್ಪತಿ ತಂದಿನೇ ಅಂಗಿರಸ ಶಿವನ ಕುಲದೇವರು.
ಇದೇ ನಮ್ಮ ಉತ್ತರ.
ಒಂದು ಅನ್ಸರ್ ನನಗೆ ಸಿಕ್ಕಾದ.
ಸಿಕ್ಕದ.
ಇದು ಹೇಳೀನಿ, ಇದು ಕರೆಕ್ಟ್ ಇದ್ರೆ ಒಪ್ಕೋಬಹುದು, ಇಲ್ಲ ಮಾಸ್ತರ್ ನೀವು ಹೇಳಿದ ತಪ್ಪದ, ಇದು ನನ್ನ ಉತ್ತರ ಹಿಂಗೈತೈತಿ ಹೇಳಿ ನನ್ನ ಉತ್ತರ ನೀವು ಹೇಳಿ ಸುಳ್ಳು ಮಾಡಬಹುದು.
ಇಲ್ಲಂದ್ರೆ ಇಲ್ಲ. ಹೌದೌದು.
ಇನ್ನೇನು ಕೇಳಿರಲ್ಲ ಎರಡು ಪ್ರಶ್ನೆ. ಆ ಯಾತಾಳ ಸಿದ್ಧ ಇದು ಏನು ಅವನ ತಂದೆ ತಾಯಿ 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 ತಂದೆ ಯಾರು, ಅವನಿಗೆ ಅಣ್ಣತಮ್ಮರ ಅಂತೇಳಿ ಹದಿನೆಂಟರ ಕೇಳಿರಲ್ಲ. ಇದು ಸಮರ್ಪಕವಾಗಿರ್ತಕ್ಕಂಥ ಕ್ವಶನ್ ಅಲ್ಲ, ಇದು ತಪ್ಪು ಪ್ರಶ್ನೆ ಐತಿ.
ಅಲ್ಲ. ಹೌದು.
ಮುನ್ನೂರ ಹದಿನೆಂಟರೊಳಗೆ ಸೇರಲ್ಲ.
ಇಲ್ಲ. ಓಡಾಡ್ಬೇಕಲ್ಲ ನಾವು.
ಮೊದಲಿನ ಬುದ್ಧಿ ಬಿಟ್ಟು ಬಿಡ್ರಿ ನೀವು.
ನಾ ಬಿಟ್ಟು ಬಿಡ್ರಿ.
ಮೊದಲಿಂದ ಏನದಲ್ಲ ನೀವು ಬಿಟ್ಟು ಬಿಡ್ರಿ.
ಹೌದು.
ಎಲ್ಲ ಸೂಕ್ಷ್ಮ ಕಾಲ ಕಾಲ ಅದಾವ, ಎಲ್ಲಾ ವಿಚಾರ ಮಾಡೋರು ಬಹಳ ಮಂದಿ ಅದಾರ.
ಹೌದು ಹೌದು.
ಮುನ್ನೂರ ಹುಲಿಜಂತಿ ಇದು ಉಮದಿ ಒಯ್ದು ಹದಿನೆಂಟರಾಗ ಸೇರ್ಸೋದು ಬಿಡ್ರಪ್ಪ, ಇವೆಲ್ಲ ಹಾಲು ಮತ್ತಾಗೆ ಬರ್ತಾವ.
ಹ-
ಇನ್ನ ಒಂದ್ ಏನು ಕೇಳಿರಲ್ಲ, ಶಿವನ ಏನೋ ಪಾರ್ವತಿ ಹೊಟ್ಟಿಲೆ ಮಕ್ಕಳು ಹುಟ್ಟ್ಯಾರ ತಿಳಿರಲ್ಲ, ಅದು ನನಗ್ ಸಿಕ್ಕಿಲ್ಲ, ನೇರವಾಗಿ ನಮ್ಗೆ ಸಿಗಲ್ಲ.
ಸಿಕ್ಕಿಲ್ಲ. ಹೌದು.
ಒಂದ್ ಸಿಕ್ಕದ ನನಗ, ಒಂದ್ ಸಿಕ್ಕದ ಅದು ಹೇಳಿ ನಾನು.
ಹಾ. ಹಾ.
ಇನ್ನ ಒಂದ್ ಕೇಳಿರಲ್ಲ, ಅದು ನನಗ್ ಸಿಗಲ್ಲ.
ಹೌದು.
ನೀವು ನೇರವಾಗಿ ಹೇಳಬಹುದು.
ಹೌದು.
ಪಾರ್ವತಿಗೆ ಎರಡೇ ಮಂದಿ ಮಕ್ಕಳದ್ರ ಗಣಪತಿ ಷಣ್ಮುಖ, ಇವ್ರು ಬಿಟ್ರೆ ಮುಂದೆ ಮಕ್ಕಳು ನನಗೆ ಏನು ಗೊತ್ತಿಲ್ಲ.
ಹೌದು. ಇಲ್ಲ ಇಲ್ಲ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಅವರು ಕೇಳ್ಯಾರ, ನೀವು ಅಫ್ಜಲ್ಪುರದವ್ರು ಕೇಳಿ ಅವ್ರಿಗೆ ಜಾಡಿಸ್ರಿ ಅಂತೇಳಿ ದೈವದವ್ರು ತಾಳಿ ಕೊಟ್ರೆ ಅವ್ರಿಗೆ ಜಾಡಿಸ್ತೇನೆ ನಾನು.
ಹೌದು. ತಾಳಿ ಅಲೈ ಆರ್ಲೈ ಆರ್ಲೈ.
ಪ್ರಶ್ನೆ ಏನಂತ ಕೇಳಿದ್ರ ಹಾಲು ಮತ್ತನಿಗೆ ಪ್ರಶ್ನೆ.
ಏನ್ರಿ?
ನಾನು ಬಹಳ ಮಂದಿ ಕೇಳಿನಿ,
ಹೌದು, ಯಾರು ಹೇಳಿಲ್ಲ.
ಇವ್ರಿಗೆ ಕೇಳ್ಬೇಕಾಗ್ಯದ.
ಹೌದು.
ಏನ್ ಪ್ರಶ್ನೆ ಅಂತ ಕೇಳಿದ್ರ, ಕೈಲಾಸದೊಳಗ ಯೋಗಿನಾದ ಮೋಕ್ಷದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಏನ್ರಿ? ಮಾಡ್ದ ಮಾಡ್ದ.
ಭಕ್ತಿ ಹೆಚ್ಚಾಯ್ತು.
ಲೀಡಾಯ್ತು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರಿಪ್ಪ.
ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು. ಕೈಲಾಸದಿಂದ ಯೋಗಿನಾದ ಮೋಕ್ಷದೇಶ್ವರ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ ಮಳಿ ಕೀಲಿ ಬೆಳಿ ಕೀಲಿ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹೌದು. ಹೌದು. ಬಂದ.
ಮೂರು ಮಂದಿ ಪುಣ್ಯದ ಮಕ್ಕಳು, ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ್, ಕರಣಿ ಮಲಕಾರ್ಸಿದ್ದ.
ಹೌದು ಹೌದು.
ಏನು ನಾಲ್ಕು ಮಂದಿ ಹೊರಗಿನ ಮಕ್ಕಳು ಅವ್ರು ಯಾರು?
ಅವ್ರ ಯಾರಿಪ್ಪ?
ಅವತಾರ ಉದಿಸಿದ ದೇವೇಂದ್ರ ಬಿಳಿ ಅನಿಸಿದ ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟು ಕಣ್ಣು ಮುತ್ಯ, ಒಬ್ಬ.
ಹೌದು.
ಹೌದು, ಈ ಕಡೆ ರೆಬಕ.
ಅಂತೇಳಿ ಕರೀತಾರ. ಬೆಳಗಾವಿ ಜಿಲ್ಲಾದ ಕಡೆಗೆ ಹೋದ್ರೆ ಜನ್ನವ ಅಂತೇಳಿ ಕರೀತಾರ.
ಜನ್ನವ ಜನ್ನವ.
ಜನ್ನವ ಅಂತೇಳಿ ಕರೀತಾರ.
ಹೌದು.
ಮೊದಲನೇ ಮಗ ಉದು ಸಿದ್ಧ, ಎರಡನೇ ಮಗ ಬಿಳಿಯಾನ ಸಿದ್ಧ.
ಹೌದು. ಕಲ್ಯಾಣ ಸಿದ್ಧ.
ಬಿಳಿಯಾನ ಸಿದ್ಧನ ಹೊಟ್ಟೆ ಮೊದಲನೇ ಮಗ ಇಂದಾಪುರ ಬುಳ್ಳೋಗ್ಸಿದ್ ಹುಟ್ಟಿ ಬಂದ.
ಹೌದು.
ಎರಡನೇ ಮಗ ಹೊನ್ಮಳದ ಹೋಗ್ಸಿದ್ ಹುಟ್ಟಿ ಬಂದ.
ಹೌದು ಹೌದು.
ಹೋಗ್ಸಿದ ಮುಂದೆ ಲಗ್ನ ಆಯ್ತು.
ಆಯ್ತ್ರಿಪ್ಪ.
ಲಗ್ನ ಆಯ್ತು, ನಾಡು ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹೌದು.
ಮುತ್ಯನ ಬಲಕ್ ಬಂದು ಕೇಳ್ತಾನ, ಮುತ್ಯ, ನಾನು ನಾಡ ಸಂಚಾರ ಮಾಡ್ಲಕ್ ಹೊಂಟೀನಿ, ನಿನ್ನ ಕೈಯನ್ನ ಬೆತ್ತ ಕೊಡು ಅಂತ ಕೇಳ್ದ ಮೋಕ್ಷಿದ್ದಾಗ.
ಏನತ್ರಿ? ಓ, ಹೊಂಟೀನಿ, ಹೌದು ಹೌದು.
ಅವಾಗ ಮುತ್ಯ ಹೇಳ್ತಾನ,
ಏನತ್ರಿ?
ಯಪ್ಪ ಈ ಬೆತ್ತ ಬೇಡ, ಈ ಬೆತ್ತ ಬಿಟ್ಟು ಬ್ಯಾರೆ ಕೇಳಂದ.
ಹೌದು.
ಈ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರ ನಿನಗ ಮಕ್ಕಳ ಆಗಲ್ಲ ಅಂತ ಹೇಳ್ದ ಮೋಕ್ಷಿದ್ದ.
ಹೌದು ಹೌದು.
ಅಂದ್ರು ಕೂಡ ಹೊನ್ಮೊಳೆ ಹೋಗ್ಸಿದ್ ಸುಮ್ಮ ಕುಂದ್ರಲಿಲ್ಲ.
ಏನ್ ಮಾಡಿದ್ರಿ?
ಮುತ್ಯ, ನನಗ ಮಕ್ಕಳಾಗ್ಲಿಕ್ ಬಿಡಲ್ಯಾಕ, ಭಕ್ತರಿಗೆ ಮಕ್ಕಳಾದ್ರ ಸಾಕು, ಭಕ್ತರಿಗೆ ಸಿರ್ತಾನ ಸಿಕ್ಕ್ರ ಸಾಕು, ನಿನ್ನ ಕೈಯನ್ನ ಬೆತ್ತ ನನಗ್ ಬೇಕು ಮುತ್ಯ ಅಂತೇಳಿ ಹಠ ಮಾಡ್ಲಕತ್ತ.
ಓ, ಹೌದು. ಹೌದು ಹೌದು.
ಮುತ್ಯ ಎಷ್ಟು ಬ್ಯಾಡ ಅಂದ್ರು ಕೂಡ ಕೇಳಿಲ್ಲ.
ಹೌದು.
ಮುತ್ಯನ ಮಾತು ಮೀರಿ ಮುತ್ಯನ ಕೈಯನ್ನ ಬೆತ್ತ ತಗೊಂಡ ಮುಂದೆ ಇವನಿಗೆ ಮಕ್ಕಳ ಆಲಿಲ್ಲ.
ಆಗ್ಲಿಲ್ರಿಪ್ಪ.
ಊರನ ಮಂದಿ ನಿಂದ್ಯಾದ ಮಾತಾಡ್ಲಕತ್ರು.
ಹೌದು.
ಏನಲ್ಲಕತ್ರು?
ಏನ್ರಿ?
ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ಲ ಹೈದಿದ ಗಿಡ ನೋಡಬಾರ್ದು, ಮುಂಜಾನೆ ಎದ್ದು ಹುಟ್ಟು ಬಂಜಿಯರ ಮುಖ ನೋಡಬಾರ್ದು ಅಂತ ಹೇಳಿ ದಿನಾಲು ಮಂದಿ ನಿಂದ್ಯಾದ ಮಾತಾಡ್ಲಕತ್ರು, ಚುಚ್ಚಿ ಮಾತಾಡ್ಲಕತ್ರು.
ಚುಚ್ಚು ಮಾತಾಡ್ಲಕತ್ರಿಪ್ಪ. ಹೌದು.
ಇವ್ರ ಮನಸ್ಸಿಗೆ ತಾಪ ಆಲಕತ್ತು.
ಹೌದು.
ಅನ್ಮೊಳೆದ ಹೋಗ್ಸಿದಿನ ಹೆಣತ್ ಹೇಳ್ತಾಳ, ದಿನ ಮಂದಿ ಚುಚ್ಚಿ ಚುಚ್ಚಿ ಮಾತಾಡ್ಲಕತ್ತಾರ, ಈ ಬೆತ್ತದಿಂದ ನಮಗ ಮಕ್ಕಳಾಗಲ್ಲ ಯಾವ, ಈ ಬೆತ್ತ ಹೊಯ್ದು ಕೊಟ್ಟು ಮುತ್ತನ ಕೈಲಿ ಒಂದು ಫಲಸಂತನ ಬೇಡ್ಕೊಂಡು ಬರೀ ಹೇಳ್ದು ಅವಾಗ ಹೊನ್ಮಳೆದ ಹೋಗ್ತಾನ, ಬೆತ್ತ ನಾಯೆಲ್ಲ ಕೊಡಲ್ಲ, ಹಂಗೆ ಹೋಗಿ ಮುತ್ತನ ಕೈಲಿ ಫಲಸಂತನ ತಗೊಂಡು ಬರ್ತೀನಿ ಅಂತೇಳಿ ಮತ್ ಗುಡ್ಡಕ್ ಬಂದ.
ಏನತ್ರಿ? ಹೌದು. ಹೌದು. ಹೇಳುದಳು. ಏನತ್ರಿ? ಹೌದು. ಹೌದು.
ಗುಡ್ಡಕ್ ಬಂದ ಅಮೋಘ ಸಿದ್ಧ ಕೇಳ್ತಾನ, ಮುತ್ಯ, ಈ ಬೆತ್ತ ನೀ ಬ್ಯಾಡ ಅಂದ್ರ ನಾ ಹಠ ಮಾಡಿ ತಗೊಂಡ, ನಾ ತಗೊಂಡು ಹೋದ ಕೂಡಲೇ ನನಗ್ ಮಕ್ಕಳಾಗಲ್ಲ ಯಾವ, ಒಂದೇ ಒಂದು ಫಲಸಂತನ ಕೊಡು ಮುತ್ಯ ಅಂತ ಕೇಳ್ದ.
ಏನತ್ರಿ? ಓ, ಹೌದು. ಹೌದು ಹೌದು. ಕೇಳ್ದ.
ಅವಾಗ ಮುತ್ಯ ಹೇಳ್ತಾನ, ಮಗನ ನಾ ಮೊದಲೇ ಹೇಳಿದ್ದ,
ಏನತ್ರಿ? ಹೇಳಿದ ಆ ಕಡೆ.
ಮಗನ ನಾ ಮೊದಲೇ ಹೇಳಿದಿ ಬೆತ್ತ ತಗೋಬೇಡ, ಈ ಬೆತ್ತ ತಗೊಂಡ್ರೆ ನಿನಗ್ ಮಕ್ಕಳಾಗಲ್ಲ ಅಂತ ಹೇಳಿದ್ ನಾನು.
ಹೌದು.
ನಿನಗೇನ್ ಮಾಡಿದ್ರು ನಿನ್ನ ಹೊಟ್ಟಿಲೆ ಫಲಸಂತನ ಆಗಲ್ಲ ಅಂತ ಹೇಳ್ದ.
ಹೌದು ಹೌದು.
ಮುತ್ಯಾನ ಮಕ್ಕಳು ಕೊಟ್ರೆ ಹೋಗ್ತೀನಿ, ಇಲ್ಲಕಂದ್ರ ನಾ ಹೋಗಲ್ಲ ಮುತ್ಯ, ಇಲ್ಲೇ ಇರ್ತೀನಿ ಅಲ್ಲಕತ್ತ ಹೊನಮಳೆದ ಹೋಗ್ಸಿದ್ದ.
ಹೋಗ್ತೀನಿ, ಹೌದು.
ಅವಾಗ ಮುತ್ಯ ಮೋಕ್ಷಿತ್ ಹೇಳ್ತಾನ, ನಿನಗ ಮಕ್ಕಳಿಲ್ಲ, ನಿನ್ನ ತಮ್ಮಗ ಅಚ್ಚಗಾಯಿ ಸೀಲಿಸಿದ್ದ ಎಂಟು ಮಂದಿ ಮಕ್ಕಳದಾರ, ಇಂದಾಪುರ ಬುಳ್ಳೋಗ್ಸಿದ ಎಂಟು ಮಂದಿ ಮಕ್ಕಳದಾರ, ಕೊಟ್ರ ತಗೊಂಡ್ ಬಾ, ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೇಳಲಾರ್ದ ಎತ್ಕೊಂಡ್ ಬಾ, ನಿನ್ನ ಬೆನ್ನಿಗ ನಾ ಇರ್ತೀನಿ ಅಂತೇಳಿ ಅಮೋಕ್ಷಿತ್ ಹೇಳ್ದ.
ಏನತ್ರಿ? ಹೌದು. ಹೌದು ಹೌದು. ಹೌದು. ಎತ್ಕೊಂಡ್ ಬಾ, ಹೌದು.
ಅಲ್ಲಿದಿಂದ ಅಚ್ಚಗಾಯಿಗೆ ಹೋದ.
ಹೋದ.
ಅಚ್ಚಗಾಯಿಗೆ ಹೋಗಿ ಶೀಲಿಸಿದ್ದನ ಬಲೆ ತಮ್ಮನ ಬಲೆ ಕೇಳ್ತಾನ, ಏ ತಮ್ಮ, ನಿನಗೆ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಏನತ್ರಿ? ಓ, ಹೌದು. ಹೌದು.
ಅವಾಗ ಶೀಲಿಸಿದ್ ಹೇಳ್ತಾನ, ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಏನತ್ರಿ? ಹೌದು. ಅನ್ಕೊಳ್ಳಿ. ಹೌದು.
ಅಲ್ಲಿದಿಂದ ಇಂದಾಪುರಕ್ಕೆ ಹೋದ.
ಹೋದ.
ಇಂದಾಪುರಕ್ಕೆ ಹೋಗಿ ಬುಳ್ಳೋಗ್ಸಿದ ಕೇಳ್ತಾನ, ಏ ಅಣ್ಣ, ನಿನಗೆ ಎಂಟು ಮಂದಿ ಮಕ್ಕಳದಾರ, ಒಂದು ನನ್ನ ಸೇವಕ್ ಒಂದು ಮಗನಿಗೆ ಕೊಡು ಅಣ್ಣ ಅಂತ ಕೇಳ್ದ.
ಏನತ್ರಿ? ಓ ಹೌದು.
ಅವಾಗ ಬುಳ್ಳೋಗ್ಸಿದ್ ಹೇಳ್ತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು, ಎಲ್ಲಾದ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಬಿಟ್ಟು ನಾ ಇರಂಗಿಲ್ಲ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ ಅಣ್ಣ.
ಏನತ್ರಿ? ಹೌದು. ಹೌದೌದು.
ಹೆಂಗ ಮಾಡುದು ಮುತ್ತೆ ಒಂದು ಮಾತು ಹೇಳ್ಯಾನ, ಕೊಟ್ರು ತಗೊಂಡು ಬಾ ಅಂತ ಹೇಳ್ಯಾನ, ಕೊಡ್ಲಿಲ್ಲ ಅಂದ್ರೆ ಹೇಳಲಾರ್ದು ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಹಾ. ಹೌದು.
ನಮ್ಮ ಅಣ್ಣನ ಮಗನಿಗೆ ನಮ್ಮ ಅಣ್ಣಗೆ ಹೇಳಾರ್ದು ಎತ್ಕೊಂಡು ಹೋಗ್ಬೇಕಂತ ತಿಳಿದುಕೊಂಡು ಆ ಕಡೆ ಈ ಕಡೆ ನೋಡ್ದ, ಅಣ್ಣನ ಮಗ ಒಂದು ಅಂಗಳದಾಗ ಅಂಬಗಲ್ ಹಚ್ಚಿ ಕೂಸ ಆಡ್ಲಕತ್ತಿತ್ತು. ಅವನ ಹೆಸರು ಸಿದ್ದರಾಯ ಮುತ್ತೆ ಅಂತ ಹೇಳಿ.
ಸಿದ್ದರಾಯ ಮುತ್ತೆ.
ಇದೇ ಕೂಸಿಗೆ ಎತ್ಕೊಂಡು ಹೋಗ್ಬೇಕಂತ ಹೇಳಿ ಸಿದ್ದರಾಯ ಮುತ್ತೆಗೆ ಹೆಗಲ ಮ್ಯಾಗ ತಗೊಂಡ ತಗೊಂಡು ಓಡ್ಕೋತ ಹೊಂಟ.
ಹೌದು.
ಅವ ಕೂಸಿಗೆ ತಗೊಂಡು ಓಡಿ ಹೋಗೋದು ಅಣ್ಣ ವೈನಿ ನೋಡಿದ್ರು.
ಹೌದೌದು.
ನನ್ನ ತಮ್ಮಗನ ಎಷ್ಟು ತಿಳಿಸಿ ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಮಾ ಮೀರಿ ನನ್ನ ಮಗನಿಗೆ ತಗೊಂಡು ಹೊಂಟ ನಂದ ಬಳಕ ನನ್ನ ಮಗನಿಗೆ ಇವನ ಬಲ್ಯಾಕ ಬಿಡಬಾರ್ದು, ಓಡಿ ಹೋಗಿ ಕರ್ಸ್ಕೊಂಡು ಬರ್ಬೇಕಂತ ತಿಳಿದುಕೊಂಡು ತಮ್ಮನ ಬೆನ್ನ ಅಣ್ಣ ಬುಳ್ಳೋಕ್ಸಿದ್ ಬೆನ್ನ ಹತ್ತದ.
ಹೌದು. ಹೌದು.
ಬುಳ್ಳೋಕ್ಸಿದ್ರೆ ಹೆಂಡತಿನ ಬೆನ್ನ ಹತ್ತರು. ಮೂರು ಮಂದಿ ಓಡಕತ್ತರು. ಬೆಳಗಾವ್ ದಾಟಿದ್ರು, ಹತ್ತನಿ ದಾಟಿದ್ರು, ಹತ್ತನಿ ದಾಟಿ ಮುಂದೆ ಐನಾಪುರ ಬಲ್ಯಾಕ ಒಂದು ಕೆರೆ ಹತ್ತು.
ಹೌದೌದು.
ಕೆರೆ ಬಲ್ಯಾಕ ನಿಂತು ತಮ್ಮ ಹೊನ್ಮಳದ ಹೋಗ್ಸಿದ್ ಹೊಳ್ಳಿ ನೋಡ್ದ.
ಅಲ್ಲಿ ನೋಡು.
ಅಣ್ಣ ವೈನಿ ಬೆನ್ ಹತ್ತಿದ್ರು.
ಹೌದು.
ಈ ಕೂಸಿಗೆ ಅವ್ರು ಬಿಡಂಗಿಲ್ಲ ಬಾ ತಿಳಿದುಕೊಂಡು ಹೆಗಲ ಮ್ಯಾಗಿರ್ತಕ್ಕಂಥ ಕೂಸಿಗೆ ಎತ್ತಿ ಒಯ್ದು ಅದೇ ಕೆರೆಯಾಗ ಒಕ್ಕಾಡ್ದ.
ಒಕ್ಕಾಡ್ದರಿಪ್ಪ.
ಸಣ್ಣ ಕೂಸಿಗೆ ಒಕ್ಕಾಡ್ದ.
ಹೌದು.
ಅಣ್ಣ ಬಂದು ಬೈಲಿಕತ್ತ, ನನ್ನ ಮಗನಿಗೆ ಯಾಕೆ ಕೆರೆಯಾಗ ಒಕ್ಕಾಡ್ದಿದ್ದು ಕೇಳ್ದ.
ಏನತ್ರಿ? ಹೌದು.
ಅವಾಗ ಹೊನ್ನಮೊಳೆದ ಹೋಗ್ಸಿದ್ ಹೇಳ್ತಾನ, ಏ ಅಣ್ಣ, ನಿನ್ನ ಮಗನೇ ಅದಾನವ, ನೀ ಕರೆದ್ರ ನೀ ತಗೊಂಡ್ ಹೋಗು, ನಿನ್ನ ಮಾತಿಗೆ ಬಂದಂದ್ರ ನೀ ತಗೊಂಡ್ ಹೋಗು, ನಾ ಕರ್ದ ನನ್ನ ಮಾತಿಗೆ ಬಂದಂದ್ರ ನಾ ನನ್ನ ಸೇವಕ ಇಟ್ಕೋತೀನಿ ಅಣ್ಣ ಅಂತೇಳಿ ನಿಂಗ ನ್ಯಾಯ ಆಯ್ತು.
ಏನತ್ರಿ? ಹೌದು. ತಗೊಂಡು ಹೋಗು. ಹೌದು. ಹೌದೌದು.
ಹೊಟ್ಟಿಲೆ ಹಡ್ದಿರ್ತಕ್ಕಂಥ ತಂದೆ ಇಂದಾಪುರ ಬುಳ್ಳೋಕ್ಸಿದ್ ಮೂರು ಮಾತು ಕರ್ದ.
ಹೌದು.
ಮಗು ಸಿದ್ದರಾಯ ಬಾ, ಮಗು ಸಿದ್ದರಾಯ ಬಾ, ಮಗು ಸಿದ್ದರಾಯ ಬಾ ಅಂತೇಳಿ ಮೂರು ಮಾತು ಕರ್ದ. ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ರಿಪ್ಪ, ಬರ್ಲಿಲ್ಲ.
ಹೊನ್ನಮೊಳೆದ್ ಹೋಗ್ಸಿದ್ದ ಒದರ್ತಾನ, ಮಗು ಸಿದ್ದರಾಯ ಬಾ ಅಂತೇಳಿ ಕೈಯಾಗಿನ ಬೆತ್ತ ಕೆರೆಯಾಗ ಹೋಗ್ಕಡ್ದ.
ಏನತ್ರಿ?
ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ.
ಹೌದು, ಬಂದ್ರಿ.
ಹೊಟ್ಟಿ ಹಡ್ದಿರ್ತಕ್ಕಂಥ ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಹೌದು.
ಹೊನ್ನಮೊಳೆದ್ ಹೋಗ್ಸಿದ ಮಾತಿಗೆ ಆ ಮಗು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ. ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆರೆಸಿದ್ದ ಅಂತೇಳಿ ನಾಮ ಬದಲಾಯ್ತು.
ಹೌದೌದು.
ಇದು ಸಿದ್ಧಟ್ಟಿಗೆ ವಿಷಯ.
ಹಿಂಗೈತ್ರಿ.
ಇಲ್ಲಿ ನಮ್ಮ ಸರ್ ಅವ್ರಿಗೆ ಪ್ರಶ್ನೆ ಏನು ಕೇಳಬೇಕು ಕೇಳಿದ್ರ,
ಏನ್ರಿ?
ಅತಿ.
ಕೈಲಾಸದಿಂದ ಮಳಿ ಕೀಲು ಬೆಳೆ ಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ಮೋಕ್ಷಕ್ಕೆ ತಗೊಂಡು ಬಂದ.
ಬಂದ್ರಿ.
ಪ್ರಸಾದ ಗಂಟ ಮಾಧುಲಿಂಗ ಒಯ್ದಾನ.
ಮೈದಾನ.
ತೇರ್ವಾಡ ಮಂಗರಾಯ ಹೋಮದ ಕಂಬಳಿ ಒಯ್ದಾನ.
ಹೌದು.
ಕರುಣಿ ಮಲಕಾರ್ಸಿದ ನಿಯಮದ ಬೆತ್ತ ಒಯ್ದಾನ.
ಹೌದು.
ಇಲ್ಲಿ ಹನುಮಾಳದ ಹೋಗ್ಸಿದ್ದನು ಮುತ್ತನ ಕೈಯನ್ನು ಬೆತ್ತ ಒಯ್ದಾನ. ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಅದು ಯಾರು ಕೊಟ್ಟಿದ್ರು?
ಹೌದು.
ಇದು ಒಂದು ಪ್ರಶ್ನೆ ಐತಿ.
ಹಾ.
ಆ ಮಾರಾಯರು ನನಗೊಂದು ಪ್ರಶ್ನೆ ಕೇಳ್ಯಾರ.
ಏನ್ರಿ?
ನಾವು ಸತ್ಯ ಧರ್ಮರ ಮಾರಾಗ ಹಾಡ್ತೀವಿ, ನೀವು ಮಾರಾಗ ಹಾಡ್ತೀರಿ.
ಹಾ.
ನಂಬಲ್ಯಾಕ ಧರ್ಮದ ಕಟ್ಟಿ ಕಟ್ಟಿ ಧರ್ಮದ ಧರ್ಮದ ನ್ಯಾಯ ಮಾಡ್ಯಾರ, ಅದ್ರ ಸಲುವಾಗಿ ನಾವು ಧರ್ಮದ ಮಾರಾಗ ಹಾಡ್ತೇವಿ.
ಈಗ
ನೀವ್ ಯಾಕೆ ಹಾಡ್ತೀರಿ? ನಿಮ್ಗ್ ಧರ್ಮದ ಕಟ್ಟಿ ಎಲ್ಲಿ ಅದ? ನೀವ್ ಎಲ್ಲಿ ಧರ್ಮದ ನ್ಯಾಯ ಮಾಡಿರಿ?
ಕೇಳ್ಯಾರಿ ಅಪ್ಪ ಅವ್ರು.
ಮುತ್ಯಾರ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಮುತ್ಯಾರ, ಏನ್ರಿ?
ಆ ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾವಾಗ ಆಗ್ಯದ, ಯಾರು ಮಾಡ್ಯಾರ, ಯಾರು ತಪ್ಪು ಮಾಡ್ಯಾರ, ಯಾರಿಗೆ ಶಿಕ್ಷೆ ಆಗ್ಯದ?
ಹಾ.
ಧರ್ಮದ ಕಟ್ಟಿ ಕಟ್ಟಿರ್ಲಿಲ್ಲ ನಂಗಿಲ್ಲ, ಕಟ್ಟದವ್ರಿಗೆ ನಿಮಗೆ ಏರ್ಗೊಡ್ಲಿಲ್ಲ.
ಹಾ.
ಅದು ಮುಂದ ಸೋಮಲಿಂಗ ಕರ್ಕೊಂಡು ಹೋಗಿ ಶಾಂತಿ ಮಾಡಿ ಅವಾಗ ಏರ್ದ್ರಿ, ಅವಾಗ ಏರ್ದ್ರು ಕೂಡ ಧರ್ಮದ ನ್ಯಾಯ ಮಾಡಿಲ್ಲ.
ಯಾರು ಮಾಡಿಲ್ಲ.
ಎಷ್ಟೋ ಏನೋ ಮಾಡಿರಿ ಕರೆ, ನಾ ಹೇಳ್ತೀನಿ ನಾನು.
ಹೌದು.
ಆ ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾವಾಗ ಮಾಡಿರಿ? ನೀವು ಮುಂದಿನ ಸಂಧಿ ಹೇಳ್ತೀನಿ.
ಹೇಳ್ರಿ.
ನಮ್ಮ ಬಲ್ಯಕ್ಕ ಕಟ್ಟಿಗಳು ಬಾಳ ಅದಾವ, ಕೀಲ್ ಕಟ್ಟಿ ಅದಾವ, ಹೊಳೆಯನ ಕಟ್ಟಿ ಅದಾವ, ಹೋಮದ ಕಟ್ಟಿ ಅದಾವ, ನೇಮದ ಕಟ್ಟಿ ಅದ.
ಹೌದು.
ನಮ್ಮಲ್ಲ ಕಟ್ಟಿಗಳು ಬಾಳ ಅದಾವ. ಖರೆ ನೀವೇನು ಧರ್ಮದ ಕಟ್ಟಿ ಕಟ್ಟಿ ಧರ್ಮದ ನ್ಯಾಯ ಮಾಡಿದೀವಿ, ಅದ್ರ ಸಲುವಾಗಿ ಧರ್ಮದ ನ್ಯಾಯ ಧರ್ಮದ ಮಾರಾಗ ಹಾಡ್ತೀವಿ ಅಂತ ಹೇಳಿರಲ್ಲ, ಆ ಧರ್ಮದ ಕಟ್ಟಿ ಮ್ಯಾಲ ಯಾವ್ದು ಧರ್ಮದ ನ್ಯಾಯ ಆಗ್ಯಾದ?
ಎಲ್ಲಿ ಮಾಡಿದ್ರು?
ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು?
ಹೌದು.
ಧರ್ಮದ ನ್ಯಾಯನೇ ಆಗಿರ್ಬೇಕು ಮತ್ತೆ ಅದು.
ಹ್ಯಾಂಗ್ರಿ ಮುತ್ಯಾರ?
ಅದು ಆ ಕೂಸ್ ಅವಕ್ಕಿಗೆ ಹೋಗಿ ತಪ್ತು, ಈ ಕೂಸ್ ಬಂದ್ ಇಕ್ಕಿಗೆ ತಪ್ತು, ಅಲ್ಲಿ ಕಂಬಳಿ ಹಿಡಿದ್ರು, ಇಲ್ಲಿ ಕಂಬಳಿ ಹಿಡಿದ್ರು, ಇದು ಧರ್ಮದ ನ್ಯಾಯ ಅನ್ನೋದು.
ಹಾ.
ಇದು ನೇರವಾಗಿ ಯಾರು ತಪ್ಪು ಮಾಡಿದ್ರು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು.
ನೇರವಾಗಿ ಹೇಳ್ಬೇಕು ನೀವು. ಹೌದಾ?
ಯಾರಿಗೆ ಧರ್ಮದ ನ್ಯಾಯ ಮಾಡಿರಿ ನೀವು ಅನ್ನೋದು ಮುಂದಿನ ಸಂಧಿಗೆ ನಮ್ಮ ಮುತ್ಯವ್ರು ಹೇಳ್ತಾರ. ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಒಂದು ಖ್ಯಾಲಿ ಹಾಡಿನ ಮೊಬೈಲ್ ತಂಡದಲ್ಲಿ ಪಾಳಿ ಹೋಗ್ತದೆ.
ಹೇಳ್ತಾರಿಪ್ಪ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡ್ಬೇಕಾಗಿ ವಿನಂತಿ ಇರ್ತದೆ.
ಓ.